ಎಲ್ಲೆಡೆ ನಾಡಿನಾದ್ಯಂತ ಮಕರ ಸಂಕ್ರಾಂತಿ ಹಬ್ಬ ಇಂದು ಎಲ್ಲೆಡೆ ಸಂಭ್ರಮದಿಂದ ಆಚರಿಸಲಾಯಿತು. ಅಂದಹಾಗೆ ಜಗಳೂರು ತಾಲೂಕಿನ ತಪೋಕ್ಷೇತ್ರ ಕಣವಕುಪ್ಪೆ ಗವಿಮಠದಲ್ಲಿ ಧನುರ್ಮಾಸ ಪೂಜಾ ಮಂಗಲ ಮತ್ತು ಮಕರ ಸಂಕ್ರಾಂತಿ ವಿಶೇಷ ಪೂಜೆ ಹಾಗೂ ಗುರು ಶಾಂತಲಿಂಗೇಶ್ವರ ಸ್ವಾಮಿಯ ರಥೋತ್ಸವ ಜರುಗಿತು. ಇನ್ನು ಐತಿಹಾಸಿಕ ತಪೋಕ್ಷೇತ್ರ ಕಣವಕುಪ್ಪೆ ಗವಿಮಠದಲ್ಲಿ ಸಂಕ್ರಾಂತಿ ಹಬ್ಬದಂದು ವಿಶೇಷವಾಗಿ ಆಚರಣೆ ಮಾಡಲಾಗುತ್ತದೆ. ಇದೇ ವೇಳೆ ನಾಲ್ವಡಿ ಶಾಂತಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು ಸಾನ್ನಿಧ್ಯದಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಚಾಲನೆ ನೀಡಲಾಯಿತು. ಕಳೆದ ಮೂರು ದಿನಗಳಿಂದ ಮಠದ ಆವರಣದಲ್ಲಿ ವಿಶೇಷ ಪೂಜಾ ಕಾರ್ಯಕ್ರಮಗಳು ನೆರವೇರಿಸಲಾಯಿತು. ಇನ್ನು ಕಾರ್ಯಕ್ರಮದ ಹಿನ್ನೆಲೆ ಚಲನಚಿತ್ರ ನಟ ಜಗ್ಗೇಶ್, ಮಾಜಿ ಶಾಸಕ ಎಚ್ ಪಿ ರಾಜೇಶ್ ಸೇರಿದಂತೆ ಅನೇಕ ರಾಜಕೀಯ ಗಣ್ಯರು ಮಠಕ್ಕೆ ಭೇಟಿ ನೀಡಿ ಶ್ರೀಗಳ ಆಶೀರ್ವಾದ ಪಡೆದರು.
ಲಕ್ಷ್ಯ ಕೊಟ್ಟು ಕೇಳುವಂತ ಮಾತು ಬಹಳ ಮಹತ್ವದ ವಿಷಯ ಇದು. ಅವಾಗ ವಶಿಷ್ಠ ಮಹರ್ಷಿಗಳು ಹೇಳ್ತಾ ಇದ್ದಾರೆ, ನೀವು ಯಾಚನೆಗಾಗಿ ಹೋಗ್ತಾ ಇದ್ದೀರೋ ಅಥವಾ ನೀವೇನು ಕೊಟ್ಟು ಬರ್ಲಿಕ್ಕೆ ಹೋಗ್ತಾ ಇದ್ದೀರೋ ಅಂತ ಕೇಳ್ತಾ ಇದ್ದಾರೆ. ಯಾಚಕನ ನಿಯಮ ಏನು ಅಂತ
ಇನ್ನು ಸಂಜೆ ಐದು ಗಂಟೆ ವೇಳೆಗೆ ರಥೋತ್ಸವ ಜರುಗಿದ್ದು, ರಥೋತ್ಸವದಲ್ಲಿ ಸಹಸ್ರಾರು ಭಕ್ತರು ಭಾಗವಹಿಸಿ ರಥಕ್ಕೆ ಬಾಳೆಹಣ್ಣು ಎಸೆಯುವ ಮೂಲಕ ತಮ್ಮ ಹರಕೆಯನ್ನು ತೀರಿಸಿದ್ರು.
ಕಾರ್ಯವನ್ನ ನೆರವೇರಿಸಿದ್ದಾರೆ. ಇದು ಕೂಡ ಬರುವಂತ ಹೋಗುವಂತ ಭಕ್ತರಿಗೆ ಒಂದು ಅವಕಾಶವನ್ನ ಕಲ್ಪಿಸಿಕೊಟ್ಟಿದ್ದಾರೆ. ಬಹಳ ಸಂತೋಷದ ಸಂಗತಿ ಅಂತ ಹೇಳಿ ಹೆಮ್ಮೆ ಆಗ್ತಾ ಇದೆ. ಎಲ್ಲರೂ ಹರಿಯುವ ರಥದ ಕಲಶದ ದರ್ಶನವನ್ನು ಮಾಡಿ ಪಾವನ ಪುನೀತರಾಗಬೇಕು. ರಥವನ್ನ ನಿಂಗಪ್ಪ ಅವರೆಲ್ಲರೂ ಕೂಡಿ ನಿಧಾನವಾಗಿ ಚಾಲನೆ ಕೊಡ್ರಿ, ಮುಂದುವರಿಸ್ರಿ.